ಜನ್ಮ ನವಾಂಶ. ಸೊ ಜನ್ಮ ನವಾಂಶದಲ್ಲಿ ಅಂತಂದರೆ ಜನ್ಮ ಲಗ್ನದಿಂದ ನಿಮ್ಮ ನವಾಂಶದ ಲಗ್ನ ಯಾವ ಲಗ್ನವಾಗಿರುತ್ತೋ ಸೊ ಆ ಲಗ್ನ ಯಾವುದಾಗಿದೆಯೋ ಅದರ ಮೇಲೆ ನಿಮ್ಮ ಮದುವೆ ಜೀವನ, ನಿಮ್ಮ ಅದೃಷ್ಟ ಪರೀಕ್ಷೆ ಅನ್ನೋದು ಅದರ ಮೇಲೆ ನಿರ್ಧಾರವಾಗಿರುತ್ತೆ. ಸೊ ಹಾಗಾಗಿ ಈ ಸೀರೀಸಲ್ಲಿ ಇವತ್ತು ನಾವು ಜನ್ಮ ಲಗ್ನದಿಂದ ಬರುವ ಲಗ್ನ ಯಾವುದಾಗಿದೆ ಅಂತ ನೋಡ್ಕೊಳ್ಳಿ. ನಿಮ್ಮದು ಲಗ್ನ ಯಾವುದು, ಡಿ ಒನ್ನಲ್ಲಿ ನಿಮ್ಮ ಲಗ್ನ ಯಾವುದು, ಡಿ ನೈನಲ್ಲಿ ಲಗ್ನ ಯಾವುದಿದೆ ಅಂತ ನೋಡ್ಕೊಳ್ಳಿ. ಆ ಲಗ್ನದಿಂದ ಈ ಲಗ್ನ ಎಷ್ಟನೇ ಮನೆಯಾಗಿ ಬರುತ್ತೆ ಅನ್ನೋದನ್ನು ನೀವು ನೋಡ್ಕೋಬೇಕಾಗುತ್ತೆ. ಸೊ ಅದರ ಪ್ರಕಾರ ಇವತ್ತು ನಾವು ನೋಡೋದಾದರೆ ಜನ್ಮ ಲಗ್ನದಿಂದ ನವಾಂಶದ ಲಗ್ನ ಆರು ಎಂಟು ಹನ್ನೆರಡು ಬರಬಾರ್ದು ಅಂತ ಹೇಳಿದ್ದೀವಿ. ಸೊ ಬಂದರೆ ಯಾವ ರೀತಿ ಇರುತ್ತೆ ಅವ್ರ ಲೈಫಲ್ಲಿ ಅಂತ ನಾವು ನೋಡೋಣ. ಇವತ್ತು ಆರನೇ ಮನೆ ಬಗ್ಗೆ ನೋಡೋಣ. ನಿಮ್ಮ ಜನ್ಮ ಲಗ್ನದಿಂದ ನವಾಂಶದ ಲಗ್ನ ಆರನೇ ಮನೆಯಾಗಿ ಬಂದರೆ ಹೇಗಿರುತ್ತೆ ಅಂತ ನಾವು ನೋಡೋದಾದರೆ, ಸೊ ಆರನೇ ಮನೆ ಅಂದರೆ ನಿಮ್ಮ ಪಾರ್ಟ್ನರು ನಿಮಗೆ ಶತ್ರುವಾಗಿರ್ತಾರೆ ಅಂತ ಹೇಳ್ತೀವಿ. ನಿಮ್ಮ ಪಾರ್ಟ್ನರು ಲೈಕ್ ಎ ಎನಿಮಿ ಅಂತ. ನಿಮ್ಮ ಶತ್ರು ಯಾರಪ್ಪ ಅಂತಂದರೆ ನಿಮ್ಮ ಪಾರ್ಟ್ನರೇ ನಿಮಗೆ ಶತ್ರು ಆಗಿರ್ತಾರೆ. ಮೊದಲನೇ ಶತ್ರು ನಿಮ್ಮ ಪಾರ್ಟ್ನರೇ ಆಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಆರನೇ ಮನೆ ಬಂತು ಅಂತಂದರೆ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಜಾಸ್ತಿ ಇರುತ್ತೆ. ಇವರೊಂದು ಹೇಳಿದ್ರೆ ಅವರೊಂದು ಹೇಳ್ತಾರೆ, ನಿನ್ನ ಉತ್ತರ ಅಂತಂದರೆ ಅವ್ರು ದಕ್ಷಿಣ ಅಂತಾರೆ. ನೀನು ಮಾಡೋ ಕೆಲಸ ಅವ್ರು ಯಾವುದನ್ನು ಅಕ್ಸೆಪ್ಟ್ ಮಾಡೋದಿಲ್ಲ, ಅವ್ರು ಮಾಡಿದ್ದೇ ಸರಿ ಅಂತ ಹೇಳ್ತಾರೆ. ನಿಮ್ಮ ಇಷ್ಟಗಳನ್ನು, ನಿಮ್ಮ ಆಸೆಗಳನ್ನು ಅವರು ಅರ್ಥ ಮಾಡ್ಕೊಳಲ್ಲ, ಅವರಿಗೆ ಅರ್ಥನೂ ಆಗೋದಿಲ್ಲ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ಆರನೇ ಮನೆ ಬಂತು ಅಂದರೆ ನಿಮ್ಮ ಮೇಲೆ ಪ್ರೀತಿ ಇರಲ್ಲ, ಅನುಕಂಪ ಇರಲ್ಲ, ಕರುಣೆ ಇರಲ್ಲ. ಏನೋ ಒಂದು ಸಮಾಜಕ್ಕೋಸ್ಕರನೋ ಅಥವಾ ತಂದೆ ತಾಯಿ ಒತ್ತಾಯಕ್ಕೋಸ್ಕರನೋ ಅಥವಾ ಇನ್ಯಾವುದೋ ಒಂದು ಕಾರಣದಿಂದ ನಿಮ್ಮನ್ನು ಕಟ್ಕೊಂಡಿರ್ತಾರೆ. ಸುಮ್ಮನೆ ಪಾರ್ಟ್ನರ್ ಇದ್ದಾರೆ ಅಂತಂದರೆ ಇದ್ದಾರೆ ಅನ್ನೋದು ಆ ಥರ ಮನಸ್ಸಿರೋದಿಲ್ಲ ಅವ್ರ ಮೇಲೆ ಅಂತ ಹೇಳ್ಬೋದು. ಸುಮ್ಮನೆ ಮದುವೆ ಆಗಿರ್ತಾರೆ ಅಷ್ಟೇ ಅವರು. ಮದುವೆ ಜೀವನ ಅನ್ನೋದು ಅವ್ರಿಗೆ ಅಷ್ಟೊಂದು ಇಂಟ್ರೆಸ್ಟೇ ಇರಲ್ಲ. ಸೊ ಇಲ್ಲಿ ಕುಜ ಮತ್ತು ಸೂರ್ಯನ ಕಾಂಬಿನೇಷನ್ ಬಂತು ಅಂದರೆ ತುಂಬ ಈಗೋ ಕ್ಲ್ಯಾಶಸ್ ಇರುತ್ತೆ ಅಂತ ಹೇಳ್ಬೋದು. ಮತ್ತು ನಾನು ಹೇಳಿದ್ದೆ ಸರಿ ಅಂತ ಹೇಳ್ತಾರೆ. ಮತ್ತು ಇವರಿಗೆ ಆರನೇ ಮನೆ ಬಂತು ಅಂದರೆ ಇವ್ರದ್ದೇ ಆದಂತಹ ಒಂದು ಪದ್ಧತಿಗಳಿರ್ತವೆ, ಇವ್ರದ್ದೇ ಆದಂಥ ಒಂದು ನಿಯಮಗಳನ್ನು ಇವ್ರು ಮಾಡ್ತಾರೆ, ಫಾಲೋ ಮಾಡ್ತಾರೆ ಅಂತ ಹೇಳ್ಬೋದು. ಅಂದರೆ ಓನ್ ಸ್ಟೈಲ್ ಅನ್ನೋದು ಇರುತ್ತೆ. ಇನ್ನೊಬ್ಬರು ನೋಡಿ ಅವ್ರಂಗಿರಬೇಕು, ನಾನು ಹಂಗಿರಬೇಕು, ಅವ್ರು ಕಾರ್ ತಗೊಂಡ್ರು ಅಥವಾ ಅವ್ರು ಏನೋ ಒಡವೆ ತಗೊಂಡ್ರು ನಾನು ತಗೋಬೇಕು ಅಂತ ಮೈಂಡ್ ಸೆಟ್ ಇರೋದಿಲ್ಲ ಇವರಿಗೆ. ಬಟ್ ನಾನೇ ಒಂಥರ, ನಾನೇ ಸಪ್ರೇಟು, ನಾನೇ ಡಿಫ್ರೆಂಟು ಅನ್ನೋ ಥರ ಒಂದು ಫೀಲಿಂಗ್ ಇರುತ್ತೆ ಇವರಿಗೆ ಅಂತ ಹೇಳ್ಬೋದು. ಸೊ ಆರನೇ ಮನೆ ಬಂದರೆ ಕೋರ್ಟು ಕಚೇರಿ ಮತ್ತು ಈ ಪಂಚಾಯತಿ ಮಾಡೋದು, ರಾಜಿ ಸಂಧಾನ ಮಾಡೋದು, ಇನ್ನೊಬ್ಬರು ಮಧ್ಯ ಪ್ರವೇಶ ಮಾಡಿದ್ರೇ ಇವ್ರ ಲೈಫು ಸ್ವಲ್ಪ ಮಟ್ಟಿಗೆ ಹೋಗ್ತಾ ಇರುತ್ತೆ, ಇಲ್ಲ ಅಂತಂದರೆ ತುಂಬ ಖರಾಬಾಗಿರುತ್ತೆ ಅಂತ ಹೇಳ್ಬೋದು. ಸೊ ಇದು ಆಮೇಲೆ ಆರನೇ ಮನೆ ಏನಾದರೂ ನವಾಂಶದ ಲಗ್ನ ಮತ್ತು ಜನ್ಮ ಲಗ್ನದ ಕನೆಕ್ಟ್ ಆಯಿತು ಅಂತಂದರೆ ಕಂಪ್ಲೇಂಟ್ಸು ಜಾಸ್ತಿ ಇರುತ್ತೆ ಇವ್ರಿಗೆ. ಪಾರ್ಟ್ನರ್ ಮೇಲೆ ತುಂಬ ಕಂಪ್ಲೇಂಟ್ಸ್ ಮಾಡ್ತಾಯಿರ್ತಾರೆ, ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಇವರು ಮೈಂಡ್ಸ್ ಮೈಂಡಲ್ಲಿ ಹಾಕ್ಕೊಂಡಿರ್ತಾರೆ. ಅಯ್ಯೋ ಹೋಗ್ಲಿ ಬಿಡು, ಇದೆಲ್ಲ ಮಾ ಕಾಮನ್ನು, ಗಂಡ ಹೆಂಡ್ತಿ ಅಂದಮೇಲೆ ಇದೆಲ್ಲ ಬರುತ್ತೆ ಅನ್ನೋ ಒಂದು ತಾಟೇ ಇರಲ್ಲ ಅವರಿಗೆ. ಅದನ್ನೆಲ್ಲ ಮೈಂಡಲ್ಲಿ ಹಾಕ್ಕೊಂಡಿರ್ತಾರೆ. ಒಂದು ಚ ಸಣ್ಣ ಪುಟ್ಟ ವಿಷಯಕ್ಕೂ ಚಿಕ್ಕ ವಿಷಯಕ್ಕೂ ಎಲ್ಲ ಇವರು ಮನಸ್ಸಿಗೆ ಹಚ್ಕೊಂಡಿರ್ತಾರೆ. ನಾವನ್ನು ಎದುರುಗಡೆ ಇರೋ ಪಾರ್ಟ್ನರು ಇದೆಲ್ಲ ಒಂದು ಮ್ಯಾಟ್ರಾ ಅಂತ ಅಂದ್ಕೊಂಡಿರ್ತಾರೆ, ಬೇಡ ಅದೇ ಅವ್ರಿಗೆ ದೊಡ್ಡ ಮ್ಯಾಟ್ರ್ ಆಗಿರುತ್ತೆ, ಅದೇ ಅವರು ಮನಸ್ಸು ಹಂಚ್ಕೊಂಡಿರ್ತಾರೆ ಅಂತ ಹಚ್ಕೊಂಡಿರ್ತಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಸೊ ಈ ಆರನೇ ಮನೆ ಬಂತು ಅಂದರೆ ತುಂಬ ಸೂಕ್ಷ್ಮವಾಗಿ ಗಮನಿಸ್ತಾರೆ, ಸೂಕ್ಷ್ಮ ಜೀವಿಗಳು ಅಂತ ಹೇಳ್ಬೋದು. ಸೊ ಈ ಥರ ಇವರಿಗೆ ಇರುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಇನ್ನೊಂದೇನು ಅಂತಂದರೆ ಆರನೇ ಮನೆ ಜ ಇವರಿಗೆ ಕನೆಕ್ಟ್ ಆಯಿತು ಅಂತಂದರೆ ನಿಮ್ಮ ಬಗ್ಗೆ ಏನಾದರೂ ಒಂದು ಅವ್ರಿಗೆ ಕಂಪ್ಲೇಂಟ್ಸ್ ಇರುತ್ತೆ, ಏನಾದರೂ ಒಂದು ಹೇಳೇ ಹೇಳ್ತಾರೆ ನಿಮ್ಮ ಬಗ್ಗೆ. ಇನ್ನೊಂದು ಏನು ಅಂದರೆ ಆಪೋಸಿಟ್ ಸೆಕ್ಸ್ ಅಂತ ಪ್ರಾಬ್ಲಮ್ಸ್ ಅನ್ನೋದು ಬರುತ್ತೆ. ಕಾರಣ ಏನು ಅಂದರೆ ಸಿಕ್ಸ್ ಮ ಇಲ್ಲಿ ಆರನೇ ಮನೆ ಕನೆಕ್ಟ್ ಆಯಿತು ಅಂತಂದರೆ ಫಿಸಿಕಲ್ ವೀಕ್ನೆಸ್ ಅನ್ನೋದು ಇರುತ್ತೆ. ಸೊ ಆ ಕಾರಣದಿಂದ ಇವರಿಗೆ ಮೆಂಟಲ್ ಟ್ರಬಲ್ಸ್ ಅನ್ನೋದು ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇವರಿಗೆ ಒಂದು ಸೆಕ್ಷುವಲ್ ಆಗಿ ಅಷ್ಟು ಫಿಸಿಕಲ್ ಆಗಿ ಅಷ್ಟು ಅಟ್ರ್ಯಾಕ್ಷನ್ ಆಗಲ್ಲ, ಮತ್ತು ಅದ್ರ ಅಷ್ಟು ಇಂಟ್ರೆಸ್ಟ್ ಇರಲ್ಲ, ಏನೋ ಮಾಡಬೇಕಲ್ಲ ಅನ್ನೋದು ಇರುತ್ತೆ ಅಷ್ಟೇ. ಸೊ ಈ ಥರ ಇರುತ್ತೆ, ಅದೊಂದು ಪ್ರಾಬ್ಲಮ್ ಇವರಿಗೆ. ಸೊ ಇನ್ನೂ ಒಂದು ಆರನೇ ಮನೆ ಬಂತು ಅಂತಂದರೆ ಅದರಲ್ಲೂ ಸೂರ್ಯ ಕುಜ ಕನೆಕ್ಟ್ ಆಯಿತು ಅಂತಂದರೆ, ಕುಜ ಯಾವ ಥರ ಕನೆಕ್ಟ್ ಆಗುತ್ತೆ ಅಂತಂದರೆ ನವಾಂಶದ ಲಗ್ನ ಏನಾದರೂ ಕುಜ ಅಧಿಪತಿ ಆಗಿದ್ದರೆ, ಓಕೆ, ಅಥವಾ ಜನ್ಮ ಲಗ್ನ ಏನಾದರೂ ಕುಜ ಅಧಿಪತಿ ಆಗಿದ್ದರೆ ಸೊ ಇದು ಕನೆಕ್ಟ್ ಆಗೋದು ಅಂತ ಹೇಳ್ತೀವಿ. ಮತ್ತು ಅವರ ದೃಷ್ಟಿಗಳು ಏನಾದರೂ ಇದ್ದರೆ ಆ ಥರನೂ ನಾವು ನೋಡ್ಬೋದು. ಸೊ ಕುಜ ಸೂರ್ಯ ಜನ್ಮ ಲಗ್ನದಿಂದ ಅಥವಾ ನವಾಂಶ ಲಗ್ನದಿಂದ ಎರಡೂ ನಾವು ನೋಡಿದಾಗ ಎಲ್ಲಾದರೂ ಒಂದು ಜಾಗದಲ್ಲಿ ಅವ್ರು ಕನೆಕ್ಟ್ ಆಯಿತು ಅಂತಂದರೆ ಸೊ ಇದನ್ನು ಕನೆಕ್ಷನ್ ಅಂತ ಹೇಳ್ತೀವಿ. ಸೊ ಇದು ನನ್ನ ಹಳೆಯ ವಿಡಿಯೋಗಳು ನೀವೆಲ್ಲ ನೋಡಿದ್ರೆ ಯಾವ ಥರ ಕನೆಕ್ಷನ್ ಬರುತ್ತೆ, ಹೇಗೆ ಸಂಬಂಧ ಇರುತ್ತೆ ಅದೆಲ್ಲ ನೀವು ತಿಳ್ಕೊಂಡಿರ್ಬೋದು. ಜ್ಯೋತಿಷ್ಯ ಬೇಸಿಕ್ ಗೊತ್ತಿದ್ದರೆ ಇದೆಲ್ಲ ತುಂಬ ಈಸಿಯಾಗಿ ಅರ್ಥ ಆಗ್ಬಿಡುತ್ತೆ. ಸೊ ಹೊಸ್ದಾಗಿ ಬಂದವರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಅರ್ಥ ಮಾಡ್ಕೊಳ್ಳೋದು. ಸೊ ಹಾಗಾಗಿ ಸೊ ಆರನೇ ಮನೆ ಏನಾದರೂ ಬಂತು ಅಂತಂದರೆ ಸೊ ಇವ್ರಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋವಂಥ ಸಾಧ್ಯತೆ ಇರುತ್ತೆ. ಕುಜ ಸೂರ್ಯ ಏನಾದರೂ ಕನೆಕ್ಟ್ ಆದರೆ ಇದು ಜಾಸ್ತಿ ಆಗುತ್ತೆ. ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡ್ತಾರೆ, ಪಾರ್ಟ್ನರ್ ಮೇಲೆ ಕೈ ಮಾಡ್ತಾರೆ, ಮತ್ತು ಕಚ್ಚೋದು, ತ್ಯೂಚೋದು ಎಲ್ಲ ಮಾಡೋವಂಥದ್ದು. ಕೇತು ಬಂತು, ಕೇತು ಏನಾದರೂ ಬಂತು ಅಂದರೆ ಕಚ್ಚೋದು ಜಾಸ್ತಿ ಇರುತ್ತೆ. ಮತ್ತು ಗಿಲ್ಲೋದು ಅಂತ ಹೇಳ್ತೀವಲ್ಲ, ಚೂಟೋದು, ಗಿಲ್ಲೋದು ಇವೆಲ್ಲ ಪಾರ್ಟ್ನರ್ ಮೇಲೆ ಮಾಡ್ತಾರೆ. ಈ ಥರ ಸೇಡ್ ತೀರಿಸ್ಕೊಳ್ತಾರೆ ಅಂತ ಹೇಳ್ತೀವಿ. ಆಮೇಲೆ ಕೇತು ಕುಜ ಕನೆಕ್ಟ್ ಆಯಿತು ಅಂದರೆ ನವಾಂಶದ ಲಗ್ನದಲ್ಲಿ ಅಥವಾ ಇದರಲ್ಲಿ ಅಂತ ಬಂದಾಗ ಈ ತೆಲುಗುನಲ್ಲಿ ಒಂದು ಮಾತು ಹೇಳ್ತಾರೆ, ಬೂತ್ಲು ಮಾತಾಡ್ತಾವ್ರ ನೀವು ఎక్కువగా ಬೂತ್ಲು ಮಾಟಲು ವಸ್ತುನಾಯಿ ಅಂತ ಹೇಳ್ತಾರೆ. ಅಂದರೆ ತುಂಬ ಕೆಟ್ಟ ಪದಗಳನ್ನು, ಅಶ್ಲೀಲ ಪದಗಳನ್ನು ಉಪಯೋಗಿಸೋದು ಜಾಸ್ತಿ ಇವರು. ಕುಜ ಕೇತು ಆರನೇ ಮನೆಗೆ ಕನೆಕ್ಟ್ ಆಗಿ ಏನಾದರೂ ನವಾಂಶ ಲಗ್ನದಿಂದ ಈ ಥರ ಕನೆಕ್ಟ್ ಆಯಿತು ಅಂತಂದರೆ, ಅಥವಾ ಜನ್ಮ ಲಗ್ನದಿಂದ ನವಾಂಶದ ಲಗ್ನ ಇದು ಕನೆಕ್ಟ್ ಆದಾಗ ತುಂಬ ಅಶ್ಲೀಲ ಪದಗಳನ್ನು ಇವರು ಉಪಯೋಗಿಸ್ತಾರೆ ಅಂತ ಹೇಳ್ಬೋದು. ಸೊ ಆರನೇ ಮನೆ ಕನೆಕ್ಟ್ ಆಯಿತು ಅಂತಂದರೆ ಇನ್ನೊಂದು ಏನಂದರೆ, ಆರನೇ ಮನೆ ಅನ್ನೋದು ಲೇಬರ್ ಮನೆ ಅಂತ ಹೇಳ್ತೀವಿ, ಅಂದರೆ ಕಾರ್ಮಿಕ ಅಂತ ಹೇಳ್ತೀವಿ. ಆರನೇ ಮನೆ ಅನ್ನೋದು ಕೆಲಸದ ಮನೆ, ಡೈಲಿ ವೇಜಸ್ಗೋಸ್ಕರ ಅಥವಾ ಕೂಲಿ ಕೆಲಸ ಮಾಡೋವಂಥದ್ದು ಆರನೇ ಮನೆ ಅಂತ ಹೇಳ್ತೀವಿ. ಅಂದರೆ ಒಂದು ಸಂಬಳಕ್ಕೋಸ್ಕರ ನಾವು ಕೆಲಸಕ್ಕೆ ಹೋಗೋದು ಆರನೇ ಮನೆ. ಸೊ ಆರನೇ ಮನೆ ಕನೆಕ್ಟ್ ಆದಾಗ ನಿಮ್ಮ ಪಾರ್ಟ್ನರು ಲೇಬರ್ ಮೈಂಡ್ಸೆಟ್ ಆಗಿರ್ತಾರೆ ಅಂತ ಹೇಳ್ಬೋದು. ಅವರು ಓನರ್ ರೀತಿ ಥಿಂಕ್ ಮಾಡೋದಿಲ್ಲ, ಓನರ್ ಥರ ಇರಬೇಕು ಅಂತ ಅಂದ್ಕೊಳ್ಳೋದಿಲ್ಲ. ಅವ್ರ ಮನೆಯಲ್ಲಿ ಒಂಥರ ಕೆಲಸದವ್ರ ಥರ ಇರ್ತಾರೆ, ಅವ್ರ ಥರ ಮೈಂಡ್ಸೆಟ್ ಇರ್ತತೆ. ಅವ್ರಿಗೆ ಯಾವ ಥರನೂ ಜವಾಬ್ದಾರಿ ಇರಲ್ಲ. ಓನರ್ ಥರ ಇದ್ದರೆ ಜವಾಬ್ದಾರಿ ಇರುತ್ತೆ, ಈ ಟೈಮಿಗೆ ಇದು ಮಾಡಬೇಕು ಅಂತ ಎಲ್ಲ ಮಾಡ್ತಾರೆ, ಸ್ವಲ್ಪ ಕಷ್ಟಪಟ್ಟು ಓವರ್ ಟೈಮ್ ಆದ್ರೂ ಮಾಡ್ತಾರೆ. ಆದರೆ ಲೇಬರ್ಗೆ ಆ ಥರ ಇಷ್ಟ ಇರಲ್ಲ. ಲೇಬರ್ ಏನೋ ಮೈಗಳ್ತನ ಮಾಡ್ತಾನೆ, ಲೇಬರು ಏನೋ ಓನರ್ಗೆ ಹೆದ್ರ್ಕೊಂಡು ಏನೋ ಮಾಡಬೇಕಲ್ಲ ಅಂತ ಮಾಡ್ತಾನೆ ಅಷ್ಟೇ. ಅದೇ ಓನರ್ ಮೈಂಡ್ಸೆಟ್ಟೇ ಬೇರೆ. ಸೊ ಅದಕ್ಕೋಸ್ಕರ ಇಲ್ಲೇನಪ್ಪ ಅಂತಂದರೆ, ಆರನೇ ಮನೆ ಕನೆಕ್ಟ್ ಆದಾಗ ಕೆಲವರು ಏನಂತಂದರೆ, ನಾನು ರಾಜನ ಥರ ಇರಬೇಕು ಅಥವಾ ನಾನು ರಾಣಿ ಥರ ಇರಬೇಕು ಅಂತ ಅಂದ್ಕೊಂಡಿರ್ತಾರೆ. ಬಟ್ ಆದರೆ ಎದುರುಗಡೆಯ ಪಾರ್ಟ್ನರ್ನ ನೀವು ಸೇವಕನಾಗಿ ಮಾಡಿಕೊಂಡ್ರೆ, ಅವನು ಆ ಥರ ಇರಬೇಕು ಅಂತ ಅಂದ್ಕೊಂಡ್ರೆ, ನೀನು ಹೇಗೆ ರಾಜ ಆಗ್ತೀಯ, ಹೇಗೆ ರಾಣಿ ಆಗ್ತೀಯ? ನೀನು ರಾಜ ಆಗಬೇಕು ಅಂದರೆ ಅವಳನ್ನು ರಾಣಿ ಥರ ಇಟ್ಕೋಬೇಕು, ಇಲ್ಲ ನೀನು ರಾಣಿ ಆಗಬೇಕು ಅಂತ ಅವ್ನು ರಾಜನ ಥರ ಇರಬೇಕು. ಇದ್ದರೆ ಮಾತ್ರ ಅದು ಆಗೋದಕ್ಕೆ ಸಾಧ್ಯ. ನೀನು ಅವನ್ನ ಒಂದು ಕೆಲಸದ ಥರ, ಕೆಲಸನ ಆಳನ ಥರ ಆರ್ಡ್ರ್ ಮಾಡೋದು ಅಥವಾ ಆ ಥರ ನೀವು ಮೈಂಡ್ಸೆಟ್ ಇಟ್ಕೊಂಡ್ರೆ, ಆ ಥರ ನೀವು ಮಾಡಿದ್ರೆ ಅವನು ಯಾವ ಥರ ಆಗ್ತಾನೆ? ಸೊ ಅದಾಗಕ್ಕೆ ಸಾಧ್ಯ ಇಲ್ಲ. ಸೊ ಇದು ಆರನೇ ಮನೆ ಬಂದರೆ ಈ ಥರ ಥಿಂಕ್ ಮಾಡೋರು ಇರ್ತಾರೆ ಅಂತ ಹೇಳ್ಬೋದು. ಅವನು ಇರೋದೇ ಮಾಡೋದಕ್ಕೆ, ಮಾಡಲಿ ಬಿಡು, ಅವ್ನು ಮಾಡದೆ ಇನ್ಯಾರು ಮಾಡ್ತಾರೆ, ಅವನೇ ಮಾಡಬೇಕು ಅನ್ನೋ ಥರ ಇರ್ತಾರೆ, ಆ ಮೈಂಡ್ಸೆಟ್ಟಲ್ಲಿ ಇರ್ತಾರೆ. ಅಯ್ಯೋ ಅವನಿಗೆ ಹುಷಾರಿಲ್ಲ ಇವತ್ತು ಮಾಡೋಣಲ್ವಾ, ಅಥವಾ ಅವನಿಗೇನೋ ಈ ಥರ ಆಗೋಯ್ತಲ್ಲ ಮಾಡೋಣಲ್ವ, ಆ ಥರ ಇರಲ್ಲ. ಸೊ ಅದನ್ನೇ ಒಂದು ದೊಡ್ಡ ಮೈನಸ್ ಪಾಯಿಂಟ್ ಇಟ್ಕೊಂಡು ಏನಾದರೂ ಅವರು ಹೇಳೋರಾಗಿರ್ತಾರೆ. ಸೊ ಇದು ಒಟ್ಟಾರೆಯಾಗಿ ಜನ್ಮ ಲಗ್ನದಿಂದ ನವಾಂಶದ ಲಗ್ನ ಆರನೇ ಮನೆ ಬಂದರೆ ನಿಮ್ಮ ಮದುವೆ ಜೀವನ ತುಂಬ ಸಫರ್ ಆಗಿರುತ್ತೆ, ಲೈಫ್ ವೆರಿ ಚಾಲೆಂಜಿಂಗ್ ಆಗಿರುತ್ತೆ. ಆರನೇ ಮನೆ ಅನ್ನೋದೇ ಚಾಲೆಂಜಿಂಗ್, ಕಾಂಪಿಟೇಷನ್. ಸೊ ಆ ಥರ ತುಂಬ ಕಾಂಪಿಟೇಟ್ರಾಗಿ ಇರ್ತಾರೆ ಅಂತ ಹೇಳ್ಬೋದು. ಸೊ ಆರನೇ ಮನೆ ಬಂದರೆ ಅಂದರೆ ನಿಮ್ಮ ಮದುವೆ ಲೈಫು ತುಂಬ ಚಾಲೆಂಜಿಂಗ್ ಆಗಿರುತ್ತೆ ಅಂತ ನಿಮಗೆ ಒಂದು ಇಂಡಿಕೇಷನ್ ಕೊಡುತ್ತೆ. ಸೊ ಇದನ್ನು ನೀವು ನೋಡಿಕೊಂಡು ಯಾವ ಥರ ಚಾಲೆಂಜಿಂಗ್ ಆಗಿರುತ್ತೆ, ಸೊ ಅದನ್ನೆಲ್ಲ ನೀವು ಇನ್ನೂ ಅದರಲ್ಲಿ ಡೆಪ್ತಾಗಿ ಹೋಗಿ ಯಾವ ಗ್ರಹ ಬಂದಿದೆ ಅಥವಾ ಯಾವ ಅಲ್ಲಿ ಕನೆಕ್ಷನ್ ಹೇಗಿದೆ, ಸೊ ಇದೆಲ್ಲ ನಾವು ನೋಡಬೇಕು. ಸಪ್ತಮ ಹೇಗಿದೆ ಮತ್ತು ಶುಕ್ರ ಹೇಗಿದ್ದಾನೆ, ಇದೆಲ್ಲ ಕೆಲವೊಂದೆಲ್ಲ ಇದೆ. ಇದೆಲ್ಲ ನಾವು ಒಟ್ಟಾರೆ ಪರಿಗಣನೆ ಮಾಡಿ ಸೊ ಹೇಗೆ ಯಾವ ಥರ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವು ಫೈನಲೈಸ್ ಮಾಡ್ಬೋದು. ಸೊ ಇದೊಂದು ಇಂಡಿಕೇಷನ್, ಆರನೇ ಮನೆ ಬಂದರೆ ಈ ಥರ ಎಲ್ಲ ಆಗೋ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಅನ್ನೋದು ಜ್ಯೋತಿಷದ ಪ್ರಕಾರ ಇದೊಂದು ಇಂಡಿಕೇಷನ್. ಸೊ ಮುಂದಿನ ಬಾರಿ ಅದು ಎಂಟನೇ ಮನೆ ಬಂದರೆ ಏನಾಗುತ್ತೆ ಅಂತ ನೋಡ್ಕೊಳ್ಳೋಣ. ಸೊ ಇಲ್ಲಿಗೆ ಆರನೇ ಮನೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಂಡು ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.